ಮದುವೆಯ ಮಾಡಿದರು. ಚನ್ನಮಲ್ಲಿಕಾರ್ಜುನನೆಂಬ ಗಂಡಗೆನ್ನ ಮದುವೆಯ ಮಾಡಿದರು. ಮದುವೆಯ ನಿನಗೆ ನಾನೊಲಿದೆ, ಎನಗೆ ನೀನೊಲಿದೆ, ನಿನಗೆ ನಾನೊಲಿದೆ.
ಮೂರು ಸಾರಿ ಈಗ ನೀನ್ ಹಾಕಪ್ಪ, ನೀನ್ ಹಾಕಪ್ಪ, ನೀನ್ ಹಾಕ, ನೀನ್ ಹಾಕಪ್ಪ, ಹಾಕಪ್ಪ, ನೀನು ನೀನ್ ಹಾಕಪ್ಪ, ನೀನ್ ಹಾಕ.
ನೀ ಎನ್ನ ಅಗಲದಿರ್ಪೆನಯ್ಯ, ನಾನಿನ್ನ ನಗಲದಿರ್ಪೆನಯ್ಯ, ನೀ ಎನ್ನ ಅಗಲದಿರ್ಪೆ ಅಯ್ಯ.
ಗುರು ಸಾಕ್ಷಿಯಾಗಿ ನೀನು ನೀನ್ ಹಾಕಪ್ಪ, ಲಿಂಗ ಸಾಕ್ಷಿಯಾಗಿ
ಎನಗು
ಹಾಕಪ್ಪ.
ಎನಗು
ಲಿಂಗ ಸಾಕ್ಷಿಯಾಗಿ ಮಾಡ್ಕೊತಾ ಇದ್ದೀವಿ. ಮೂರನೆಯದು
ಚನ್ನಮಲ್ಲಿಕಾರ್ಜುನ ದೇವಯ್ಯ.
ಈಗ ಜಂಗಮ ಸಾಕ್ಷಿಯಾಗಿ ಅಂತ, ಗುರು ಲಿಂಗ ಜಂಗಮ ಸಾಕ್ಷಿಯಾಗಿ ಅಂತ ಅಂದ್ಬಿಟ್ಟು ಮೂರು ಬಾರಿ ಆರು ವಿನಿಯಮ ಮಾಡ್ಕೊಂಡಿದ್ದಾರೆ. ಹಾಕೊಳ್ಳಿ. ಹಾಗೆ ಆಯ್ತಾ? ರುದ್ರಾಕ್ಷಿ ಹಾಕ್ಸ್ಬಿಡೋಣ. ಹೇಳಿದ್ನಲ್ಲ, ಅಷ್ಟಾವರಣದಲ್ಲಿ ರುದ್ರಾಕ್ಷಿಗಳ ಮಹತ್ವ ಇರೋದ್ರಿಂದ ರುದ್ರಾಕ್ಷಿಯನ್ನು ಎದುರು ಮಾಡಿಕೊಂಡು ನಮ್ಮ ಸತಿಪತಿಗಳಿಬ್ರು ಒಂದಾಗಿ ಬಾಳ್ತೀವಿ ಅಂತಕ್ಕಂಥ ಸಂಕೇತವಾಗಿ ರುದ್ರಾಕ್ಷಿಯನ್ನ ಏನ್ ಮಾಡ್ಕೊತಾ ಇದ್ದಾರೆ. ಮೊದಲು ವರನು ವಧುವಿನ ಕೊರಳಿಗೆ ಹಾಕ್ಬೇಕು.
ಎನ್ನೊಳಗೆ
ಎನ್ನೊಳಗೆ
ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ, ಎನ್ನೊಳಗೆ.
ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ವಚನ ಮಂಗಲಧಾರಣ ಬಸವಣ್ಣನವರ ವಿಗ್ರಹ ಮುಂದೆ ಇಟ್ಟು ಅದನ್ನ ಪೂಜೆ ಮಾಡಿ ವಚನ ಮಂಗಲಧಾರಣೆ ನೆರವೇರಿಸ್ಕೊಳ್ಬೇಕು ಅಂತ ಗುರುವರಲ್ಲಿ ಕೇಳ್ಕೊತಾ ಇದ್ದೀವಿ.
ಎಲ್ಲ
ಈ ಕಾರ್ಯಕ್ರಮ ಈಗ
ಯಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರಯ, ಯಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರ ಹೇಳಿರವ, ಯಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರಯ. ಚಂದ್ರಬಲ ತಾರಬಲ ಉಂಟೆಂದು ಹೇಳಿರಯ, ಚಂದ್ರಬಲ ತಾರಬಲ ಉಂಟೆಂದು ಹೇಳಿರಯ.
ಎಲ್ಲರಿಗೂ ಯಾಕೋ ಸ್ವಲ್ಪ ಇದಾಗಿದೆ, ಯಾಕಂದ್ರೆ ದಾರ ಮಾಂಗಲ್ಯ ಧಾರಣೆ ಪ್ರತಿಯೊಬ್ಬರು ಮಾಂಗಲ್ಯ ಧಾರಣೆ ಮಾಡ್ಬೇಕಾದ ಟೈಮಲ್ಲಿ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ ಅಂತ ಪ್ರತಿಯೊಬ್ಬರು ಅದೇ ಆಶೀರ್ವಾದ, ಅದೇ ನಿಮ್ಮ ದಾರಿ ಇರ್ತಕ್ಕಂಥದ್ದು. ಅದನ್ನ ಜೋರಾಗಿ ಪ್ರತಿಯೊಬ್ಬರು ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ ಅಂತಕ್ಕಂಥದ್ದನ್ನ ಅವರ ಮಾಂಗಲ್ಯ ಧಾರಣೆ ಮಾಡೋ ಟೈಮ್ಗೆ ದಯವಿಟ್ಟು ಹೇಳ್ಬೇಕು. ಹಾಗೆ ನೀನು ಸಹ ಗುರುಲಿಂಗ ಜಂಗಮ ಸಾಕ್ಷಿಯಾಗಿ, ಬಸವಾದಿ ಶರಣರ ಸಾಕ್ಷಿಯಾಗಿ ನಾನು ಮಾಂಗಲ್ಯ ಧಾರಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು 3 ಗಂಟೆನ ಹಾಕ್ಬಿಟ್ಟು ಎಡದ ಕೈಲಿ ಗಂಟೆನ ಇಟ್ಕೊಳ್ಬೇಕು. 3 ಗಂಟೆನ ಹಾಕ್ಬೇಕು. ನಿಧಾನವಾಗಿ ಎಲ್ಲ ಹೇಳ್ತಾರೆ. ಈಗ ಪ್ರಾರಂಭ ಮಾಡ್ತಾರೆ. ಒಬ್ರು ನಿಂತ್ಕೊಳ್ಳಿ ಮಕ್ಕಳು, ಗೊತ್ತಿರೋರು ಒಬ್ರು ಬಂತು.
ಓಂ ಶ್ರೀ ಬಸವಲಿಂಗ,
ಲಿಂಗಾಯ ನಮಃ. ಕೆಳಪು ಶ್ರೀ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ಲಿಂಗಾಯ ನಮಃ.
ಶ್ರೀ ಗುರು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ಓಂ ಶ್ರೀ
ನಮಃ. ಗುರು ಬಸವಲಿಂಗಾಯ ನಮಃ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ. ವಚನ ಮಾಂಗಲ್ಯ ನೆರವೇರಿದೆ. ಈಗ ವಧುವರರು ಸಹ ಕೊಡಿ ಅಲ್ಲೇ ಉದ್ಯೋಗ ಕೊಡ್ತೀನಿ. ವಚನ ಇದು ಹೇಳ್ಕೊಡ್ತೀನಿ, ವಾಗ್ದಾನ ಹೇಳ್ಕೊಡ್ತೀನಿ. ಆದ್ಮೇಲೆ ಅದಾದ್ಮೇಲೆ ಈಗ ಶ್ರೀಗಳವರು ವಧುವರರಿಗೆ ಪ್ರತಿಜ್ಞಾವಿಧಿ ಅಂದ್ರೆ ವಚನ ಹೇಳ್ಕೊಡೋ ಮುಖಾಂತರ ವಧುವರರಿಬ್ಬರಿಗೆ ಪ್ರತಿಜ್ಞಾವಿಧಿಯನ್ನು ಮಾಡ್ತಾರೆ. ಹೇಗೆ ಹುಡುಗನ ಕೈಲಿ ನೀವು ಮಾಂಗಲ್ಯ ಕಟ್ಬೇಕಾದ್ರೆ ವೈದಿಕದಲ್ಲಿ ಹೇಳಿಸ್ತಾರೆ, ಅದೇ ರೀತಿ ಇಬ್ಬರು ಸತಿಪತಿಗಳಿಬ್ಬರು ಸಹ ವಚನವನ್ನ ನಾವು ಈ ಮಾತನ್ನ ನೆರವೇರಿಸ್ತೀವಿ ಗುರುವೇ, ಈ ವಚನ ಸಾಕ್ಷಿಯಾಗಿ ನಾವು ಈ ವಿವಾಹವನ್ನಾಗಿದ್ದೀವಿ ಅಂತ ಹೇಳಿ ಗುರುಗಳು ಸಹ ಈಗ ವಧುವರರಿಬ್ಬರಿಗೂ ಸಹ ವಚನ ಪ್ರತಿಜ್ಞಾವಿಧಿಯ ಬೋಧನೆಯನ್ನು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ನಮಃ.
ಓಂ ಶ್ರೀ ಗುರು
ಬಸವಲಿಂಗಾಯ ನಮಃ.
ನಾವಿಂದು ಶರಣಗಣಗಳ ಸಾಕ್ಷಿಯಾಗಿ ದಾಂಪತ್ಯ ಜೀವನವನ್ನು ಸ್ವೀಕರಿಸಿದ್ದೇವೆ.
ನಾವಿಂದು ಶರಣಗಣಗಳ ಸಾಕ್ಷಿಯಾಗಿ ದಾಂಪತ್ಯ ಜೀವನವನ್ನು ಸ್ವೀಕರಿಸಿದ್ದೇವೆ.
ಜೀವನ ಪರ್ಯಂತ ಬರುವ ಸುಖ ದುಃಖಗಳು ಸುಖ ದುಃಖಗಳನ್ನು ಸಹನೆಯಿಂದ ಸ್ವೀಕರಿಸಿ ಒಬ್ಬರನ್ನೊಬ್ಬರು ಅರ್ಥೈಸಿಕೊಂಡು ಬಾಳುತ್ತೇವೆ.
ಜೀವನ ಪರ್ಯಂತ ಬರುವ ಸುಖ ದುಃಖಗಳು ಸುಖ ದುಃಖಗಳನ್ನು ಸಹನೆಯಿಂದ ಸ್ವೀಕರಿಸಿ ಒಬ್ಬರನ್ನೊಬ್ಬರು ಅರ್ಥೈಸಿಕೊಂಡು ಬಾಳುತ್ತೇವೆ.
ಕುಟುಂಬದ ಹಿರಿಯರ ಪ್ರೀತಿಗೆ ಪಾತ್ರರಾಗಿ ಸುಖ ಜೀವನ ನಡೆಸುತ್ತೇವೆ.
ಕುಟುಂಬದ ಹಿರಿಯರ ಪ್ರೀತಿಗೆ ಪಾತ್ರರಾಗಿ ಸುಖ ಜೀವನ ನಡೆಸುತ್ತೇವೆ.
ಪರಧನ ಪರಸ್ತ್ರೀ ಪರಪುರುಷ ಪರದೈವ ಪರನಿಂದೆ ಪರಹಿಂಸೆಗಳ ನೆಲೆಸದೆ
ಪರಧನ ಪರಸ್ತ್ರೀ ಪರಪುರುಷ ಪರದೈವ ಪರನಿಂದೆ ಪರಹಿಂಸೆಗಳನ್ನು ನೆಲೆಸದೆ ಸತ್ಯಶುದ್ಧವಾದ ಜೀವನವನ್ನು ನಡೆಸುತ್ತೇವೆ.
ಸತ್ಯಶುದ್ಧವಾದ ಜೀವನವನ್ನು ನಡೆಸುತ್ತೇವೆ. ಕಾಯಕ ದಾಸೋಹ, ಶಿವಯೋಗದ ಬೆಳಕಿನಲ್ಲಿ ಬಾಳುತ್ತೇವೆ.
ಕಾಯಕ, ದಾಸೋಹ, ಶಿವಯೋಗದ ಬೆಳಕಿನಲ್ಲಿ ಬಾಳುತ್ತೇವೆ.
ಹೆತ್ತವರಿಗೂ, ಸಮಾಜಕ್ಕೂ ಕೀರ್ತಿ ತರುತ್ತೇವೆಂದು ಪ್ರತಿಜ್ಞಾಯಿಸುತ್ತೇವೆ.
ಹೆತ್ತವರಿಗೂ, ಸಮಾಜಕ್ಕೂ ಕೀರ್ತಿ ತರುತ್ತೇವೆಂದು ಪ್ರತಿಜ್ಞಾಯಿಸುತ್ತೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ.